ಸಮುದ್ರ ಮಂಥನ ಮಾಡಿದಾಗ ಹದಿನಾಲ್ಕು ವಸ್ತು ಬರುತ್ತೆ. ಮೊದಲು ಬರೋದು ಹಾಲಾಹಲ. ಅದಾದಮೇಲೆ ಕಾಮಧೇನು, ಕಲ್ಪವೃಕ್ಷ, ಲಕ್ಷ್ಮಿ, ಉಚ್ಚೈಶ್ರವ, ಐರಾವತ, ಚಂದ್ರ, ಅಪ್ಸರೆಯರು, ಮಧೀರ, ಹೀಗೆ ಬರ್ತಾ ಹೋಗುತ್ತೆ. ಕಡೆಯಲ್ಲಿ ಅಮೃತ ಬರುತ್ತೆ. ಯಾವತ್ತೂ ಅಷ್ಟೇ ಜೀವನದಲ್ಲಿ ಅಮೃತದ ಬಗ್ಗೆ ಫೋಕಸ್ ಮಾಡಿದ್ದೀರಾ ಅಂತಂದ್ರೆ, ಮಂಥನ ಶುರು ಮಾಡಿದ್ದೀರಾ ಅಂತಂದ್ರೆ, ಕೆಲಸ ಶುರು ಮಾಡಿದ್ದೀರಾ ಅಂತಂದ್ರೆ ಮೊದಲು ಬರೋದೇ ಕಷ್ಟಗಳು, ಮೊದಲು ಬರೋದೇ ಹಾಲಾಹಲ. ಅದನ್ನ ಕುಡಿದು ಮುಂದಕ್ಕೆ ಮತ್ತೆ ಮಂಥನ ಮಾಡ್ಕೊಂಡು ಹೋಗೋ ಶಕ್ತಿ ನಿಮ್ಮಲ್ಲಿರಬೇಕು. ಅಲ್ಲಿ ಶಿವ ಬಂದು ಕುಡ್ದ, ನಮ್ಮ ಜೊತೆ ಈಗಲೂ ಭಗವಂತ ಇರ್ತಾನೆ. ನಮಗೆ ಗೊತ್ತಾಗೋದಿಲ್ಲ, ನಮಗೆ ಕಾಣೋದಿಲ್ಲ ಅಷ್ಟೇ, ಅವನು ಸಹಾಯ ಮಾಡೇ ಮಾಡ್ತಾನೆ. ಒಂದು ವಿಷಯ ಬೇಕು, ಒಂದು ವಸ್ತು ಬೇಕು, ಒಂದು ಗೋಲ್ ಅಂತ ಸೆಟ್ ಮಾಡಿಕೊಂಡು ಅದ್ರ ಕಡೆ ಮೊದಲನೇ ಹೆಜ್ಜೆ ಇಟ್ಟು ಮಂಥನ ಶುರು ಮಾಡೋದು ಬಹಳ ಮುಖ್ಯ. ಹಾಲಾಹಲ ಬರುತ್ತೆ ಅನ್ನೋದು ಯಾವತ್ತೂ ನೆನಪಲ್ಲಿ ಇಟ್ಕೊಳ್ಳಿ. ಕಷ್ಟಗಳು ಬಂದೇ ಬರುತ್ತೆ. ಎಷ್ಟು ದೊಡ್ಡದಿರುತ್ತೋ ನಿಮ್ಮ ಗೋಲು, ನಿಮ್ಮ ಎಂಡ್ ಪಾಯಿಂಟ್, ನಿಮ್ಮ ಕನಸು, ಅಷ್ಟು ಹಾಲಾಹಲ ಬರುತ್ತೆ. ಅದನ್ನೆಲ್ಲ ಕುಡ್ಕೊಂಡು ಮುಂದಕ್ಕೆ ಹೋದಾಗ ಒಳ್ಳೊಳ್ಳೆ ವಸ್ತುಗಳು ಬರ್ತಾ ಹೋಗುತ್ತೆ ಜೀವನದಲ್ಲಿ ನಿಧಾನಕ್ಕೆ. ಅದನ್ನು ರೆಕಗ್ನೈಸ್ ಮಾಡೋಕೆ ನಿಮಗೆ ಬರಬೇಕು. ಕೊನೆಯಲ್ಲಿ ಅಮೃತ ಬರುತ್ತೆ, ನಿಮಗೆ ಬೇಕಾಗಿರೋ ಅಮೃತ ಸಿಗುತ್ತೆ. ನೀವು ಅಂದುಕೊಂಡಿರೋದಕ್ಕಿಂತ ದೊಡ್ಡದಾಗೆ ಸಿಗುತ್ತೆ, ಜಾಸ್ತಿನೇ ಸಿಗುತ್ತೆ. ಬಟ್ ಆ ನಂಬಿಕೆ ನಿಮ್ಮಲ್ಲಿರಬೇಕು. ಮಂಥನ ಯಾವತ್ತೂ ಸ್ಟಾಪ್ ಮಾಡಬಾರ್ದು, ಮಾಡ್ಕೊಂಡು ಹೋಗಿ. ದೇವ್ರು ನಿಮ್ಮ ಜೊತೆಲಿರ್ತಾನೆ. ಮೊದಲು ಹಾಲಾಹಲನೇ ಬರುತ್ತೆ, ಆದರೆ ಕೊನೆಯಲ್ಲಿ ಅಮೃತ ಸಿಕ್ಕೇ ಸಿಗುತ್ತೆ. ಆ ನಂಬಿಕೆ ಇರಲಿ, ಯೋಚನೆ ಮಾಡಿ.